ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಇಡುಕಿಯ ಸುಜಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಸೋದರ ಸಂಬಂಧಿಯು ಭಗವದ್ಧರ್ಮದ ಹೊಸ ಭಕ್ತೆಯಾಗಿದ್ದಾಳೆ. ದೀಕ್ಷಾ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತ್ತು ಪ್ರಾರ್ಥಿಸಿದ್ದರಿಂದ ಹಲವಾರು ಆರೋಗ್ಯ ಪವಾಡಗಳನ್ನು ಹೊಂದಿದ್ದಾಳೆ. ಕಳೆದ ವಾರ ನಾನು ಸೆಪ್ಟಿಸೆಮಿಯಾದಿಂದ ಬಾಧಿತಳಾದೆ ಮತ್ತು ಕೂಡಲೇ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕೆಂದು ಸೂಚಿಸಲಾಯಿತು. ನನ್ನ ಸ್ಥಿತಿಯನ್ನು ಕೇಳಿದ ಕ್ಷಣವೇ ಆಕೆಯು ಅವರ ಪ್ರಾರ್ಥನಾ ಗುಂಪಿಗೆ ನನಗಾಗಿ ಪ್ರಾರ್ಥಿಸುವಂತೆ ಮತ್ತು ನನ್ನ ಚೇತರಿಕೆಗಾಗಿ ದೀಕ್ಷೆಯನ್ನು ವರ್ಗಾಯಿಸುವಂತೆ ಕೇಳಿಕೊಂಡಳು. ಅವರು ನಮ್ಮ ವೈದೀಶ್ವರ ಶ್ರೀ ಪರಂಜ್ಯೋತಿಗೆ ನನ್ನನ್ನು ಗುಣಪಡಿಸುವಂತೆ ಪ್ರಾರ್ಥಿಸಿದರು. ಶ್ರೀ ಪರಂಜ್ಯೋತಿಯು ಅವರ ಪ್ರಾರ್ಥನೆಗಳನ್ನು ಪೂರೈಸಿದರು. ನಾನು ಆ ಗಂಭೀರ ಸ್ಥಿತಿಯಿಂದ ಹೊರಬಂದೆ ಮತ್ತು ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇಲ್ಲವಾಯಿತು. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯು ನನ್ನನ್ನು ಕೇವಲ ಎರಡು ವಾರಗಳ ಕಾಲ ತೆಗೆದುಕೊಳ್ಳಲು ಔಷಧಿಗಳ ಪಟ್ಟಿಯೊಂದಿಗೆ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸಿದರು. ನನ್ನ ಅತ್ಯಂತ ಪ್ರೀತಿಯ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಅನಂತ ಕೋಟಿ ಧನ್ಯವಾದಗಳು. ವೈದೀಶ್ವರ ಶ್ರೀ ಪರಂಜ್ಯೋತಿಗೆ.